ನಮಸ್ತೆ ಕರ್ನಾಟಕ, ನಾನು ನಿಮ್ಮ ಪ್ರತೀಕ್ ರೈ. ಶಿಕ್ಷಣಕ್ಕೆ ಬಡತನ ಮೂಲವಾಗದೇ ಇರಲಿ. ಜಾತಿ, ಭೇದ ಭಾವ, ಬಡವ ಶ್ರೀಮಂತ ಎಂಬ ತಾರತಮ್ಯ ಇಲ್ಲದೇ ಇರುವ ಪವಿತ್ರ ಶಾರದಾಂಬೆಯ ಗುಡಿಯ ಉಳಿವಿಗೆ ತಮ್ಮೆಲ್ಲರ ಸಹಕಾರ ಅವಶ್ಯಕ. ನನ್ನ ಕೈಲಾದ ಪುಟ್ಟ ಸೇವೆ ಶಾರದಾಂಬೆಗೆ. ನಿಮಗೆಲ್ಲರಿಗೂ ಇವತ್ತಿನ ಸಂಚಿಕೆಗೆ ಸ್ವಾಗತ. ನಾನಿವತ್ತು ನಿಮ್ಮ ಮುಂದೆ ಒಂದು ತುಂಬ ಇಂಟ್ರೆಸ್ಟಿಂಗ್ ವಿಷಯವನ್ನು ತಂದಿದ್ದೇನೆ. ಜಾಗತೀಕರಣವು ನಮ್ಮ ಶಿಕ್ಷಣದಲ್ಲಿ ವ್ಯಾಪಿಸಿದಂತೆ ಕನ್ನಡ ಮಾಧ್ಯಮ ಶಾಲೆಗಳು ಅನೇಕ ಸವಾಲುಗಳನ್ನು ಎದುರಿಸುತ್ತಿವೆ. ಕ್ಷೀಣಿಸುತ್ತಿರುವ ದಾಖಲಾತಿ, ಅಸಮರ್ಪಕ ಸಂಪನ್ಮೂಲಗಳು ಮತ್ತು ನಿರ್ಲಕ್ಷ್ಯ ಇದರ ಅಸ್ತಿತ್ವಕ್ಕೆ ಅಪಾಯವನ್ನುಂಟು ಮಾಡುತ್ತಿದೆ. ಆದರೆ ಈ ಶಾಲೆಗಳು ಕೇವಲ ಕಟ್ಟಡಗಳಿಗಿಂತ ಹೆಚ್ಚು. ಅವು ನಮ್ಮ ಸಂಸ್ಕೃತಿಯ ಅಭಯಾರಣ್ಯಗಳಾಗಿವೆ. ನಮ್ಮ ಭಾಷೆ ಮತ್ತು ಸಂಪ್ರದಾಯಗಳ ಶ್ರೀಮಂತಿಕೆಯೊಂದಿಗೆ ಈ ಪೀಳಿಗೆಯನ್ನು ಪೋಷಿಸುತ್ತಿವೆ. ಬೆಂಗಳೂರಿನ ಗದ್ದಲದ ಬೀದಿಗಳಿಂದ ಕರ್ನಾಟಕದ ಪ್ರಶಾಂತ ಹಳ್ಳಿಯವರೆಗೆ ಕನ್ನಡ ಮಾಧ್ಯಮ ಶಾಲೆಗಳ ಭವಿಷ್ಯವು ಕಷ್ಟದ ದಿನಗಳತ್ತ ಕ್ರಮಿಸುತ್ತಿದೆ. ಶಿಕ್ಷಣ ತಜ್ಞರು, ವಿದ್ಯಾರ್ಥಿಗಳು ಮತ್ತು ನಮ್ಮ ಪರಂಪರೆಯನ್ನು ಉಳಿಸುವ ಕಾಳಜಿಯುಳ್ಳ ನಾಗರಿಕರಿಂದ ಈ ಮಾತುಗಳನ್ನು ಕೇಳುತ್ತಿದ್ದೇವೆ. ಆದರೆ ಈ ಹೋರಾಟ ಅವರದು ಮಾತ್ರ ಅಲ್ಲ. ಪ್ರತಿಯೊಬ್ಬ ಕನ್ನಡಿಗ, ಪ್ರತಿಯೊಬ್ಬ ಭಾಷೆ ಮತ್ತು ಸಂಸ್ಕೃತಿಯ ಪ್ರೇಮಿಗಳು ನಮ್ಮ ಹಂಚಿದ ಪರಂಪರೆಯ ರಕ್ಷಣೆಯಲ್ಲಿ ಒಗ್ಗಟ್ಟಾಗಿ ನಿಲ್ಲುವ ಕಾರ್ಯದ ಕರೆಯಾಗಿದೆ. ನಮ್ಮೆಲ್ಲರ ಸಾಮೂಹಿಕ ಪ್ರಯತ್ನದ ಮೂಲಕ ಕನ್ನಡ ಮಾಧ್ಯಮ ಸರ್ಕಾರಿ ಶಾಲೆಗಳು ಮುಂದಿನ ಪೀಳಿಗೆಗೆ ಅಭಿವೃದ್ಧಿ ಹೊಂದುವುದನ್ನು ನಾವು ನೋಡಬಹುದು. ಈ ವಿಡಿಯೋದಲ್ಲಿ ಇರುವಂತಹ ಸರ್ಕಾರಿ ಪ್ರೌಢಶಾಲೆ ನೇರುಗಳಲೆ ನಮಗೆಲ್ಲರಿಗೂ ತುಂಬ ಮಾದರಿಯ ಶಾಲೆಯಾಗಿದೆ. ತಮಗೆ ಸಿಕ್ಕಂತಹ ಅಲ್ಪ ಅವಕಾಶವನ್ನು ಸದುಪಯೋಗಪಡಿಸಿ ಗುಣಮಟ್ಟದ ಶಿಕ್ಷಣವನ್ನು ಒದಗಿಸುವಲ್ಲಿ ಇಲ್ಲಿನ ಶಿಕ್ಷಣ ತಜ್ಞರು ಮತ್ತು ಊರಿನ ಸಮಸ್ತರು ಹಗಲಿರುಳು ಶ್ರಮಿಸುತ್ತಿದ್ದಾರೆ. ಸುತ್ತೇಳು ಹಳ್ಳಿಯ ಬಡ ಮಕ್ಕಳಿಗೆ ಉತ್ತಮ ಶಿಕ್ಷಣ ನೀಡಬೇಕೆನ್ನುವುದು ಇವರೆಲ್ಲರ ಅಭಿಲಾಷೆ. ಆಧುನಿಕ ಯುಗದ ಕಂಪ್ಯೂಟರ್ ಜಗತ್ತಿನಲ್ಲಿ ಈ ಬಡ ಮಕ್ಕಳಿಗೂ ಕೂಡ ಕಂಪ್ಯೂಟರ್ ಶಿಕ್ಷಣ ಮತ್ತು ಇನ್ನಷ್ಟು ಮೂಲಭೂತ ಸೌಕರ್ಯವನ್ನು ಒದಗಿಸುವಲ್ಲಿ ನಾವೆಲ್ಲರೂ ಕೈಜೋಡಿಸಬೇಕಾಗಿದೆ. ನನ್ನ ರಾಜ್ಯದ ಈ ಪುಟ್ಟ ಸರ್ಕಾರಿ ಶಾಲೆಯ ಮಕ್ಕಳ ಜೀರ್ಣೋದ್ಧಾರಕ್ಕೆ ನನ್ನೊಂದಿಗೆ ತಾವೆಲ್ಲರೂ ನಿಲ್ಲುತ್ತೀರೆಂದು ಭಾವಿಸಿ ನನ್ನ ಮೊದಲ ಪ್ರಯತ್ನವನ್ನು ಆರಂಭಿಸುತ್ತಿದ್ದೇನೆ. ಜೈ ಕರ್ನಾಟಕ ಮಾತೆ, ಜೈ ಭುವನೇಶ್ವರಿ. ಮೇಡಮ್, ಈ ಶಾಲೆಯ ಬಗ್ಗೆ ನೀವು ಹೇಳುವುದಾದ್ರೆ ಯಾವ ರೀತಿ ಇದೆ? ಈ ಶಾಲೆಯ ಪ್ರಸ್ತುತ ವ್ಯವಸ್ಥೆಗಳು ಯಾವ ರೀತಿ ಇದೆ?
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ರಾಜೇಶ್ವರಿ ಅಂತೇಳಿ. ನಾನು ಈ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಮುಖ್ಯ ಶಿಕ್ಷಕಿಯಾಗಿ ಕರ್ತವ್ಯ ನಿರ್ವಹಿಸ್ತಾ ಇದ್ದೇನೆ. ಇದೊಂದು ಕನ್ನಡ ಮಾಧ್ಯಮದ ಶಾಲೆ, ಪ್ರೌಢಶಾಲೆಯಾಗಿದೆ. ಗ್ರಾಮೀಣ ವಾತಾವರಣದಲ್ಲಿದ್ದರೂ ಕೂಡ ಶಾಲೆಯು ಅನೇಕ ಉತ್ತಮ ಅಂಶಗಳನ್ನು ಒಳಗೊಂಡಿದೆ. ನಮ್ಮ ಶಾಲೆಯಲ್ಲಿ ಅತ್ಯುತ್ತಮವಾದ ಒಂದು ವಿಜ್ಞಾನ ಪ್ರಯೋಗಾಲಯ ಇದೆ. ಸುಮಾರು 1800 ಚಿಲ್ಲರೆಯಷ್ಟು ಪುಸ್ತಕಗಳನ್ನು ಹೊಂದಿರುವ ಒಂದು ಸುಸಜ್ಜಿತವಾದ ಲೈಬ್ರರಿ ಕೂಡ ಇದೆ. ಮತ್ತು ಎಲ್ಲ ಶಿಕ್ಷಕ ವೃಂದದವರು ಇದ್ದಾರೆ. ಉತ್ತಮ ಕುಡಿಯುವ ನೀರಿನ ವ್ಯವಸ್ಥೆ ಇದೆ. ಆಟದ ಮೈದಾನದ ಸೌಲಭ್ಯವೂ ಕೂಡ ಇದೆ. ಹೆಣ್ಣು ಮಕ್ಕಳಿಗೆ ಪ್ರತ್ಯೇಕವಾದ ಶೌಚಾಲಯಗಳು, ಗಂಡು ಮಕ್ಕಳಿಗೆ ಪ್ರತ್ಯೇಕವಾದ ಶೌಚಾಲಯಗಳ ವ್ಯವಸ್ಥೆ ಕೂಡ ನಮ್ಮಲ್ಲಿದೆ. ನಮ್ಮಲ್ಲಿ ಹೆಚ್ಚು ಕಮ್ಮಿ 67 ವಿದ್ಯಾರ್ಥಿಗಳು 8, 9, 10ನೇ ತರಗತಿಯಲ್ಲಿ ವ್ಯಾಸಂಗವನ್ನು ಮಾಡ್ತಿದ್ದಾರೆ. ಈ ನಮ್ಮ ಶಾಲೆಯು ಸತತ 3 ವರ್ಷಗಳಿಂದ 100% ಫಲಿತಾಂಶವನ್ನು SSLCಯಲ್ಲಿ ಪಡೆದುಕೊಂಡಿದೆ. ಹಾಗೆ ಇಷ್ಟೆಲ್ಲ ಸೌಲಭ್ಯಗಳು ನಮ್ಮ ಶಾಲೆಯಲ್ಲಿ ಇದೆ. ಆದರೂ ಕೂಡ ನಮ್ಮಲ್ಲಿ ವಿದ್ಯಾರ್ಥಿಗಳ ಸಂಖ್ಯೆ ದಿನದಿಂದ ದಿನಕ್ಕೆ ಕಡಿಮೆ ಆಗ್ತಾ ಇದೆ. ಬಹುಶಃ ಇಂಗ್ಲೀಷ್ ಮಾಧ್ಯಮದ ಅವಶ್ಯಕತೆ ಪೋಷಕರಿಗಿರಬಹುದು. ಆದರೂ ಕೂಡ ಇಷ್ಟೆಲ್ಲ ವ್ಯವಸ್ಥೆಗಳನ್ನು ಹೊಂದಿದೆ. ಜೊತೆಗೆ ಈಗ ನಮ್ಮ ಶಾಲೆಗೆ ಮುಖ್ಯವಾಗಿ ವಿದ್ಯಾರ್ಥಿಗಳಿಗೆ ನಾವು ಡಿಜಿಟಲ್ ಕಂಪ್ಯೂಟರ್ ವ್ಯವಸ್ಥೆಯನ್ನು ಕೊಡಬೇಕಾಗಿದೆ. ಅದಕ್ಕೋಸ್ಕರ ನಮಗೆ ಕಂಪ್ಯೂಟರ್ ವ್ಯವಸ್ಥೆಯನ್ನು ಮಾಡಿಕೊಡ್ಬೇಕಾಗಿದೆ. ಉತ್ತಮ ದಾನಿಗಳು ಈ ಶಾಲೆಗೆ ಆ ಸೌಲಭ್ಯವನ್ನು ಒದಗಿಸಿಕೊಡ್ಬೇಕು ಅಂತ ಅವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೇನೆ.
ಸರ್, ಈ ಸ್ಕೂಲ್ನಲ್ಲಿ ನಿಮಗನ್ಸಿದ ಮಟ್ಟಿಗೆ ಪ್ರಸ್ತುತ ಇಲ್ಲಿ ಸುತ್ತಮುತ್ತಲು ಒಂದು ಇಡೀ ಜಿಲ್ಲೆಯಲ್ಲಿ ನೋಡಿದರೆ ಇದೊಂದು ಮಾದರಿಯಾದಂತಹ ಒಂದು school ಆಗಿದೆ. ಯಾಕಂದ್ರೆ ಸರ್ಕಾರಿ school ಅಂದ್ರೆ ಎಲ್ಲ ಜನರ ಮನೋಭಾವನೆಯಲ್ಲಿ ಬರುವಂಥದ್ದು ಇದು ಸರ್ಕಾರಿ ಶಾಲೆ, ಇಲ್ಲಿ ಯಾವ ವ್ಯವಸ್ಥೆ ಇಲ್ಲ ಅಂತ ಮನೋಭಾವನೆ ಖಂಡಿತವಾಗ್ಲೂ ಎಲ್ಲ ಇವಾಗಿನ ಪ್ರಸ್ತುತ ಜನರೇಷನ್ ಅಲ್ಲಿ ಎಲ್ಲರ ಮನಸ್ಸಲ್ಲಿದೆ. ಆದರೆ ಅದೆಲ್ಲವನ್ನು ಸುಳ್ಳು ಮಾಡಿರುವಂತಹ ಒಂದು ಮಾದರಿ ಶಾಲೆ ಅಂದ್ರೆ ಅದು ನಮ್ಮ ನೇರುಗಳಲ್ಲಿ ಇರುವಂತಹ ಒಂದು ನಮ್ಮ ಕನ್ನಡ ಶಾಲೆ. ಈ ಶಾಲೆಯಲ್ಲಿ ನಾನು ಈಗ ಖುದ್ದಾಗಿ ಭೇಟಿ ಮಾಡಿ ಇದರಲ್ಲಿ ವ್ಯವಸ್ಥೆಗಳನ್ನ ನೋಡಿದಾಗ ಅದ್ಭುತವಾಗಿದೆ. ಸೊ ಇದನ್ನು ಇನ್ನಷ್ಟು ಮೇಲ್ದರ್ಜೆಗೆ ಏರಿಸ್ಬೋದು. ಸೊ ಇಷ್ಟು ಮಾಡಲಿಕ್ಕೆ ನಾವು ಎಲ್ಲ ನಮ್ಮ ಒಂದು ಚಿಕ್ಕವಾದ ಪ್ರಯತ್ನ, ಸಮಾಜದ ಎಲ್ಲ ಗಣ್ಯ ವ್ಯಕ್ತಿಗಳು ಈ ಥರ ದಾನಿಗಳಾಗಿ ಈ ಸ್ಕೂಲ್ಗೆ ಬೇಕಾಗಿರುವಂತಹ ಎಲ್ಲ ವ್ಯವಸ್ಥೆಗಳನ್ನು ಕೂಡ ಮಾಡ್ಬೋದು. ಇದುವರೆಗೂ ತುಂಬ ದಾನಿಗಳು ಇದಕ್ಕೆ ತುಂಬ ಸಹಕಾರವನ್ನು ಮಾಡಿದ್ದಾರೆ. ತುಂಬ ಈ ಮಟ್ಟಕ್ಕೆ ಏರಿಸಿ ಇದೊಂದು ಅದ್ಭುತವಾದಂಥ ಶಾಲೆ ಮಾಡಲಿಕ್ಕೆ ಎಲ್ಲರೂ ಊರವರು, ಇಲಾಖೆಯವರು, ಸರ್ಕಾರದವರು ಎಲ್ಲರೂ ಸಹಾಯ ಮಾಡಿದ್ದಾರೆ. ಇದನ್ನು ಇನ್ನಷ್ಟು ಮುಂದಕ್ಕೆ ಬೆಳೆಸಬೇಕು, ಕನ್ನಡ ಶಾಲೆಯನ್ನು ಉಳಿಸಬೇಕು ಅನ್ನೋ ಒಂದು ಕಾರ್ಯದಲ್ಲಿ ನೀವು ನಿಮ್ಮ ಒಂದು ಅನಿಸಿಕೆಯನ್ನು ಹೇಳಿ ಸರ್. ಯಾವ ರೀತಿ ಇದನ್ನು ಬೆಳೆಸ್ಬೋದು, ಇದಕ್ಕೆ ಯಾವ ರೀತಿಯಾದಂತಹ ಸಹಾಯ ಎಲ್ಲರಿಂದ ಬೇಕಾಗ್ತದೆ?
ನಮಸ್ಕಾರ, ನನ್ನ ಹೆಸರು ರತ್ನಕುಮಾರ್ ಅಂತ. ನಾನು ಇಲ್ಲಿ ಕನ್ನಡ ಭಾಷಾ ಶಿಕ್ಷಕನಾಗಿ ಸುಮಾರು 16 ವರ್ಷಗಳಿಂದ ಕೆಲಸವನ್ನು ಮಾಡ್ತಾ ಇದ್ದೀನಿ. ಇವತ್ತೇನು ನಿಮಗೆ ಈ ಶಾಲೆ ಕಾಣ್ತಾ ಇದೆ, ಈ ಶಾಲೆ ನಮ್ಮ ಪಕ್ಕದ ಪ್ರಾಥಮಿಕ ಶಾಲೆಯ ಆವರಣದಲ್ಲಿ 2007ರಲ್ಲಿ ಪ್ರಾರಂಭ ಆಗುತ್ತೆ. ಆವಾಗ ನಮಗೆ ಕೊಠಡಿಯ ಸಮಸ್ಯೆ ಸಾಕಷ್ಟಿತ್ತು. ಇದನ್ನು ಮನಗಂಡಂತಹ ನಮ್ಮ ಘನ ಸರ್ಕಾರ 2012ನೇ ಇಸ್ವಿಯಲ್ಲಿ RADF ಯೋಜನೆಯಡಿಯಲ್ಲಿ ಸುಮಾರು 12.5 ಲಕ್ಷಗಳ ವೆಚ್ಚದಲ್ಲಿ ನಮಗೆ ಪಕ್ಕದಲ್ಲಿ ಕಾಣ್ತಕ್ಕಂತಹ 3 ಕೊಠಡಿಗಳನ್ನು ನಿರ್ಮಿಸಿಕೊಟ್ರು. ತದನಂತರ RMSA ಯೋಜನೆಯಡಿಯಲ್ಲಿ ಈ 6 ರೂಮ್ಗಳನ್ನು ನಮಗೆ ಸರ್ಕಾರ ನಿರ್ಮಿಸಿಕೊಟ್ಟಿದೆ. ಜೊತೆಗೆ ನಮಗೆ ತಾಲೂಕು ಪಂಚಾಯಿತಿಯ ಅನುದಾನದಿಂದ ಒಂದು ಲೈಬ್ರರಿ ಕೊಠಡಿ ಅನ್ನುವಂತಹ ರೀತಿಯಲ್ಲಿ ಸರಿಸುಮಾರು 3 ಲಕ್ಷ ರೂಪಾಯಿಗಳ ವೆಚ್ಚದಲ್ಲಿ ಹೀಗೆ ಆ ಕೊಠಡಿಯನ್ನು ಕೂಡ ನಿರ್ಮಾಣ ಮಾಡಿಕೊಟ್ಟಿದ್ದಾರೆ. ಒಟ್ಟು ಈಗ ನಮಗೆ 10 ಕೊಠಡಿಗಳು ನಮ್ಮಲ್ಲಿ ಇದೆ. ಆದರೆ 10 ಕೊಠಡಿಗಳಿಗೆ ಅನುಗುಣವಾಗಿ ಆರಂಭದಲ್ಲಿದ್ದಂತಹ ಮಕ್ಕಳ ಸಂಖ್ಯೆಗೆ ಜಾಸ್ತಿ ಇತ್ತು. ಆದರೆ ಇವತ್ತೇನಾಗ್ತಾ ಇದೆ, ಎಲ್ಲೋ ಒಂದು ಕಡೆ ಮಕ್ಕಳ ಸಂಖ್ಯೆ ಕಡಿಮೆ ಆಗ್ತಾ ಹೋಗ್ತಾ ಇದೆ. ಇದು ಎಲ್ಲರಿಗೂ ಕೂಡ ಗೊತ್ತಿದೆ. ಸರ್ಕಾರಿ ಶಾಲೆ ಅಂತ ಅಂದ್ರೆ ಈಗಾಗಲೇ ನೀವು ಹೇಳಿದಾಗೆ ಅಲ್ಲಿ ಯಾವುದೇ ರೀತಿ ಮೂಲಭೂತ ಸೌಕರ್ಯಗಳಿರೋದಿಲ್ಲ, ಅತ್ಯುತ್ತಮ ಶಿಕ್ಷಣ, ಗುಣಮಟ್ಟದ ಶಿಕ್ಷಣ ಸಿಗೋದಿಲ್ಲ ಎನ್ನುವಂತಹ ತಾತ್ಸಾರದ ಮನೋಭಾವ ನಮ್ಮ ಪೋಷಕರಲ್ಲಿ, ಕೆಲವು ಪೋಷಕರಲ್ಲಿ ಇರುತ್ತೆ. ಆ ಒಂದು ಉದ್ದೇಶದಿಂದ ನಮ್ಮ ಇವತ್ತು ಸರ್ಕಾರಿ ಶಾಲೆಗಳು ನಿಜವಾಗಿಯೂ ಕ್ಷೀಣಿಸ್ತಾ ಹೋಗ್ತಾ ಇದ್ದಾವೆ. ನೀವೇ ನೋಡ್ತಾ ಇದ್ದೀರಿ, ನಮ್ಮ ಶಾಲೆ ಇತರ ಬೇರೆ ಯಾವುದೇ ಶಾಲೆಗಳಿಗಿಂತಲೂ ಕೂಡ ಕಡಿಮೆ ಇಲ್ಲದಂತಹ ಮೂಲಭೂತ ಸವಲತ್ತುಗಳೆಲ್ಲವನ್ನ ಹೊಂದಿ ನಮ್ಮ ಗ್ರಾಮೀಣ ಭಾಗದಲ್ಲಿ, ಅದರಲ್ಲೂ ಕೂಡ ಒಂದು ಚಿಕ್ಕ ಪುಟ್ಟ ಗ್ರಾಮದಲ್ಲಿ ಅದ್ಭುತವಾದಂತಹ ರೀತಿಯಲ್ಲಿ ತಲೆ ಎತ್ತಿ ನಿಂತಿರ್ತಕ್ಕಂತಹದ್ದಕ್ಕೆ ನಮ್ಮ ಊರಿನ ಸಮಸ್ತ ದಾನಿಗಳು, ಜೊತೆಗೆ SDMCಯ ಎಲ್ಲ ಪದಾಧಿಕಾರಿಗಳು, ಜೊತೆಗೆ ಊರಿನ ಗ್ರಾಮಸ್ಥರುಗಳು, ಇವೆಲ್ಲಕ್ಕಿಂತ ಹೆಚ್ಚಿನದಾಗಿ ಇಲಾಖೆ, ನಮ್ಮ ಸಾರ್ವಜನಿಕ ಶಿಕ್ಷಣ ಇಲಾಖೆ ಮತ್ತು ಕೊಡಗು ಜಿಲ್ಲಾಡಳಿತ, ಕರ್ನಾಟಕ ಸರ್ಕಾರ, ಇವರೆಲ್ಲರ ಒಂದು ಅನುದಾನವನ್ನ ನಾವು ಸಮರ್ಪಕವಾಗಿ ಬಳಸ್ಕೊಂಡಿದ್ದರಿಂದಾಗಿ ಈ ನಿಮಗೆ ಇಂತಹ ಒಂದು ಸುಂದರವಾದಂತಹ ಶಾಲೆ ಕಾಣಲಿಕ್ಕೆ ಸಿಗ್ತಾ ಇದೆ. ಅದ್ರ ಜೊತೆಗೆ ನಮ್ಮ ಎಲ್ಲಾ ಕನಸುಗಳನ್ನ ನಾವು ನಮ್ಮ ಊರಿನ SDMC ಅವರ ಬಳಿ, ನಾಮನಿರ್ದೇಶಕ ಸದಸ್ಯರುಗಳ ಬಳಿ, ಗ್ರಾಮ ಪಂಚಾಯಿತಿ ಎಲ್ಲ ಪದಾಧಿಕಾರಿಗಳ ಬಳಿ ಕೇಳ್ಕೊಂಡಂತಹ ಸಂದರ್ಭದಲ್ಲಿ ನಮ್ಮ ಸಹಾಯಕ್ಕೆ, ಸಹಕಾರಕ್ಕೆ ಅವರು ನಿಂತ್ಕೊಳ್ತಾರೆ. ಜೊತೆಗೆ ನಮ್ಮ ಆಶೋತ್ತರಗಳಿಗೆ ಸ್ಪಂದಿಸ್ತಾರೆ, ನಮ್ಮ ಎಲ್ಲ ಬೇಕು ಬೇಡಗಳನ್ನ ಈಡೇರಿಸ್ಕೊಡ್ತಾ ಇದ್ದಾರೆ. ಆದ್ದರಿಂದಾಗಿ ಇವತ್ತು ಈ ಶಾಲೆ ಇಷ್ಟು ಚಂದವಾಗಿ ಕಾಣಲಿಕ್ಕೆ ಸಹಾಯ ಸಹಕಾರಿ ಆಗಿದೆ ಅನ್ನೋದು ನನ್ನ ಒಟ್ಟಾರೆ ಅಭಿಲಾಷೆ. ಆದರೆ ನನ್ನ ಒಂದು ಕೊರಗಿದೆ ಏನಪ್ಪಾ ಅಂತಂದ್ರೆ, ಇಲ್ಲಿ ಹೆಚ್ಚು ಹಾಡಿಯ ಮಕ್ಕಳು, ಪರಿಶಿಷ್ಟ ವರ್ಗದ ಮಕ್ಕಳು, ಪರಿಶಿಷ್ಟ ಪಂಗಡಕ್ಕೆ ಸೇರಿದಂತಹ ಮಕ್ಕಳುಗಳು ಈ ಶಾಲೆಗೆ ಸೇರ್ಕೊಳ್ತಾರೆ. ಅವರು ದೂರದ ಊರಿನಿಂದ ಸುಮಾರು 3 ಕಿಲೋಮೀಟರ್ 4 ಕಿಲೋಮೀಟರ್ ಅಂತರದಿಂದ ಈ ಶಾಲೆಗೆ ನಡೆದು ಬರಬೇಕಾಗುತ್ತೆ. ಜೊತೆಗೆ ಇಲ್ಲಿ ಆನೆಯ ಹಾವಳಿಯೂ ಕೂಡ ಜಾಸ್ತಿ ಇರೋದ್ರಿಂದ ಮಕ್ಕಳಿಗೆ ಸ್ವಲ್ಪ ಕಷ್ಟ ಆಗ್ತಾ ಇದೆ. ಜೊತೆಗೆ ಅವರೆಲ್ಲ ಸವಲತ್ತುಗಳನ್ನ ನಾವು ಕೊಡೋದಕ್ಕೆ ಕೆಲವೊಂದು ಸಂದರ್ಭದಲ್ಲಿ ಆಗೋದಿಲ್ಲ. ಈ ಉದ್ದೇಶದಿಂದ ಈ ಒಂದು ವಿಡಿಯೋನ ನೋಡ್ತಿರ್ತಕ್ಕಂತಹ ಹಲವಾರು ಸಹೃದಯ ಮನಸ್ಕರು ಅಥವಾ ಸಹೃದಯರು ತಾವು ನಮ್ಮ ಮಕ್ಕಳಿಗೆ ಒಳ್ಳೆ ರೀತಿ ಸವಲತ್ತುಗಳನ್ನ ಕೊಡೋದಕ್ಕೆ ತಾವು ಮುಂದೆ ಬಂದಿದ್ದೇ ಆದ್ರೆ ಮಕ್ಕಳಿಗೆ ಗುಣಾತ್ಮಕ ಶಿಕ್ಷಣವನ್ನು ಕೊಡೋದಕ್ಕೆ ನಾವು ಸಿದ್ಧರಿದ್ದೇವೆ. ನೀವು ನಮ್ಮೊಂದಿಗೆ ಕೈ ಜೋಡಿಸಿ ನಮ್ಮ ಮಕ್ಕಳಿಗೆ ಬೇಕಾದಂತಹ ಒಂದಿಷ್ಟು ಸಲಕರಣೆಗಳನ್ನ, ಶಾಲೆಗೆ ಬೇಕಾದಂತಹ ಒಂದು ಅನುಕೂಲಗಳನ್ನು ತಾವು ಮಾಡಿಕೊಟ್ಟಿದ್ದೇ ಆದ್ರೆ ನಾವು ಮಕ್ಕಳಿಗೆ ಪ್ರತಿಯೊಂದು ಮಗುವಿಗೂ ಕೂಡ ಗುಣಾತ್ಮಕ ಶಿಕ್ಷಣವನ್ನ ಕೊಡೋದಕ್ಕೆ ನಾವು ಸಿದ್ಧರಿರ್ತೀವಿ. ದಯಮಾಡಿ ಒಂದು ಸಾರಿಗೆ ವ್ಯವಸ್ಥೆ, ಈಗಾಗಲೇ ನಮ್ಮ ಮುಖ್ಯ ಶಿಕ್ಷಕರು ಹೇಳಿದ ಹಾಗೆ ನಮ್ಮ ಗ್ರಾಮೀಣ ಮಕ್ಕಳಿಗೆ ಬೇಕಾದಂತಹ ಕಂಪ್ಯೂಟರ್ ಶಿಕ್ಷಣ, ಈ ಒಂದು ವಿಷಯದ ಕಡೆ ತಾವು ಹೆಚ್ಚಿನ ಗಮನ ಹರಿಸಿ ನಮಗೆ ಸಹಾಯವನ್ನ ಮಾಡಿ ಅಂತ ತಮ್ಮೆಲ್ಲರಲ್ಲಿಯೂ ಕೂಡ ಆತ್ಮೀಯವಾಗಿ ವಿನಂತಿಸಿಕೊಳ್ತಾ ಇದ್ದೇನೆ. ಧನ್ಯವಾದಗಳು.
ನೋಡಿದ್ರಲ್ಲ ಸ್ನೇಹಿತರೆ, ಇಂತಹ ಹತ್ತಾರು ಸರ್ಕಾರಿ ಶಾಲೆಗಳನ್ನು ಉಳಿಸುವ ಕೆಲಸವಾಗಬೇಕಾಗಿದೆ. ಅದಕ್ಕಾಗಿ ನಾವೆಲ್ಲರೂ ಒಗ್ಗಟ್ಟಾಗಿ ಕೆಲಸ ಮಾಡಬೇಕಾಗಿದೆ. ಖಾಸಗಿ ಶಾಲೆಯ ಮಕ್ಕಳಿಗೆ ಸಿಗುವ ಎಲ್ಲ ಸೌಲಭ್ಯಗಳು ಸರ್ಕಾರಿ ಶಾಲೆಯ ಮಕ್ಕಳಿಗೆ ಸಿಗೋದಿಲ್ಲ. ಹಾಗಾಗಿ ಸರ್ಕಾರಿ ಶಾಲೆಯ ಮಕ್ಕಳಿಗೆ ಈ ಥರದ ಎಲ್ಲ ಸೌಲಭ್ಯಗಳನ್ನು ಒದಗಿಸುವಲ್ಲಿ ನಾವು ಹತ್ತಾರು ಸಲಕರಣೆಗಳನ್ನು ಪೂರೈಸುವ ಮೂಲಕ ನಮ್ಮಿಂದಾಗುವ ಸಹಾಯ ಮಾಡೋಣ. ಇದಕ್ಕೆ ಪೂರಕವಾದ ಶಾಲಾ ಬ್ಯಾಂಕ್ ಖಾತೆ ವಿವರ ಹಾಗೂ ಶಾಲಾ ವಿಳಾಸ ಈ ವಿಡಿಯೋದಲ್ಲಿ ಇದೆ. ಹಾಗೂ ತಾವೆಲ್ಲರೂ ಬಂದು ಈ ಶಾಲೆಯನ್ನು ಖುದ್ದಾಗಿ ಭೇಟಿ ಮಾಡಿ ಇಲ್ಲಿಯ ಎಲ್ಲ ವಿವರಗಳನ್ನು ಕೂಡ ಪಡ್ಕೋಬಹುದು. ಹೆಚ್ಚಿನ ವಿವರಗಳಿಗಾಗಿ ಶಾಲಾ ಮುಖ್ಯ ಶಿಕ್ಷಕರಿಗೆ ನೀವು ಕೂಡ ಕರೆ ಮಾಡಿ ಮಾತಾಡಬಹುದು. ಹಾಗೆ ಇಂತಹ ಹತ್ತಾರು ಉತ್ತಮ ವಿಡಿಯೋಗಳನ್ನು ನಿಮ್ಮ ಮುಂದೆ ತರುವ ಪ್ರಯತ್ನ ನನ್ನದಾಗಿದೆ. ನನ್ನೊಂದಿಗೆ ಕೈ ಜೋಡಿಸಿ ಹಾಗೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ನಮಸ್ತೆ.